ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಧನ್ವಂತರಿ ದಿವ್ಯಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತುಂಬ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರವಾಗಿತ್ತು. ಶುಕ್ರವಾರ ಪೂಜೆ ಮುಗಿಸಿ ನೆಕ್ಸ್ಟು ಎಲ್ಲೋ ಹೋಗೋ ಪ್ಲ್ಯಾನ್ ಕೂಡ ಇತ್ತು. ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಈ ವಿಡಿಯೋದಲ್ಲಿ ನೋಡ್ತಾ ಇರಿ. ಎಂಡಿಂಗ್ ಅಷ್ಟರಲ್ಲಿ ಒಂದು ನಿಮಗೆ ನನ್ನ ಒಂದು ಪರ್ಸ್ನಲ್ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆದ್ದರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ನಮ್ಮ ಮನೇಲಿ ಶುಕ್ರವಾರ ಎಲ್ಲ ಪೂಜೆ ಸಾಮಾನು ಕೂಡ ತೊಳೆಯೋಲ್ಲ, ಸ್ವಲ್ಪ ಮಾತ್ರ ತಗೊಂಡು, ಅಂದರೆ ದೀಪ ಮತ್ತು ಮಂಗಳಾರತಿ ಮಾಡೋ ಐಟಮ್ಸ್ ಮಾತ್ರ ತೊಗೊಂಡು ತೊಳೆದು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀವಿ. ಸೋಮವಾರ ಪ್ರತಿಯೊಂದು ಕೂಡ ತೆಗೆದು ತೊಳೆದು ಆಮೇಲೆ ಪೂಜೆ ಮಾಡ್ಕೊತೀವಿ. ಪೂಜೆ ಎಲ್ಲ ಮುಗಿಸಿ ಟಿಫನೆಲ್ಲ ಮಾಡಿ, ಹೇಳಿದ್ನಲ್ಲ ಎಲ್ಲೋ ಹೋಗೋ ಪ್ಲ್ಯಾನ್ ಇದೆ ಅಂತ, ಹೋಗೋ ಎಂಡಿಂಗಲ್ಲೇ ನಿಮಗೂ ಗೊತ್ತಾಗುತ್ತೆ ನಾನು ಏನು ಹೇಳಬೇಕು ಅಂತ ಹೇಳಿ ಅನ್ಕೋತಾ ಇದ್ದೀನಿ ಅಂತ. ಡೈಲಿ ವೀಡಿಯೋ ಮಾಡಬೇಕು ಅಂದ್ಕೊತೀನಿ, ಬಟ್ ವೀಡಿಯೋಸ್ ಮಾಡೋದಕ್ಕೆ ಟೈಮು ಸಿಗ್ತಾಯಿಲ್ಲ, ಮತ್ತು ನಾನು ಸ್ವಲ್ಪ ಫ್ರೀನೂ ಆಗ್ತಾಯಿಲ್ಲ. ಹಾಗಾಗಿ ಇನ್ಮೇಲಿಂದ ವೀಡಿಯೋಸ್ನ ಕಂಟಿನ್ಯೂಸ್ ಆಗಿ ಮಾಡೋಣ ಅಂತ ಹೇಳಿ ಅಂದ್ಕೊತಾ ಇದ್ದೀನಿ. ಇದೆಲ್ಲ ಆದಮೇಲೆ ನಾವು ಹೋಗ್ಬೇಕು ಅಂದ್ಕೊಂಡಿದ್ದು ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿತ್ತು. ಸೊ ಹಾಗಾಗಿ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಹೋಗ್ತಾ ಹಾಗೆ ಮಗಳಿಗೂ ಕೂಡ ರಜೆ ಇತ್ತು. ಬೈಕಲ್ಲೇನೋ ಹೋದ್ವಿ, ಟೂ ವೀಲರಲ್ಲಿ ಹೋದ್ವಿ. ಬಟ್ ನನ್ನ ಮಗಳು ಏನಂದರೆ ಮೆಟ್ರೋ ಸ್ಟೇಷನ್ ಕಾಣಿಸ್ತಿದ್ದಂಗೆ ಮೆಟ್ರೋದಲ್ಲಿ ಹೋಗೋಣ ಹೋಗೋಣ ಅಂತ ಬಡ್ಕೊಂಡ್ಳು. ಸೊ ಪಾರ್ಕಿಂಗಲ್ಲಿ ಬೈಕ್ನ ಪಾರ್ಕ್ ಮಾಡಿಬಿಟ್ಟು ಮೆಟ್ರೋದಲ್ಲಿ ಹೋದ್ವಿ. ಎಲ್ಲೂ ಇಲ್ಲ, ತುಂಬ ಏನು ಗ್ರ್ಯಾಂಡಾಗಿ ಏನು ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ. ಸಿಂಪಲ್ಲಾಗಿ ಎಲ್ಲಾದರೂ ಒಂದು ಹೊರಗಡೆ ಹೋಗಿ ಹೋಟೆಲಲ್ಲಿ ಏನಾದ್ರು ಊಟ ಮಾಡಿಕೊಂಡು, ಸ್ವಲ್ಪ ಮಗಳಿಗೂ ಕೂಡ ರಜೆ ಇದ್ದಿದ್ದರಿಂದ ಸ್ವಲ್ಪ ಓಡಾಡಿಸ್ಕೊಂಡು ಅವಳಿಗೂ ಕೂಡ ಒಂಥರ ಖುಷಿ ಆಗುತ್ತಲ್ಲ, ಹಾಗಾಗಿ ಹೊರಗಡೆ ಹಾಗೆ ಕರ್ಕೊಂಡೋದ್ವಿ. ಮೆಟ್ರೋದಲ್ಲಿ ಹೋಗಿದ್ದು ಒಂಥರ ಅವಳಿಗೆ ತುಂಬ ಎಂಜಾಯ್ ಮಾಡಿದ್ಲು. ಆ ಸ್ಟೇರ್ ಕೇಸಲ್ಲೆಲ್ಲ ಓಡಾಡೋದ್ರಿಂದ ಅವಳಿಗೂ ಖುಷಿ ಆಯಿತು. ಅದಾದಮೇಲೆ ಹಾಗೆ ಹೋಗ್ತಾ ಆನ್ the ವೇಯಲ್ಲಿ ಗೋಪಾಲನ್ ಮಾಲ್ ಇದೆ. ಸೊ ಅಲ್ಲಿಗೆ ಹೋಗೋಣ ಹೋಗೋಣ ಅಂತ ಹಠ ಮಾಡಿದ್ಲು. ಸೊ ಅಲ್ಲಿಗೂ ಕೂಡ ಅವಳ ಖುಷಿನೇ ನಮ್ಮ ಖುಷಿ ಅಲ್ವಾ. ಸೊ ಅಲ್ಲಿಗೂ ಕೂಡ ಕರ್ಕೊಂಡೋಗಿ ಅವಳಿಗೆ ಸ್ವಲ್ಪ ಅಲ್ಲೇ ಎಲ್ಲ ಓಡಾಡಿಸ್ಕೊಂಡು ಏನೇನು ಸ್ವಲ್ಪ ಬೇಕೋ ತೆಗ್ಕೊಟ್ಟು ಆಮೇಲೆ ಅಲ್ಲೇ ಪ್ಲೇ ಏರಿಯಾಗೆ ಹೋಗಬೇಕು ಅಂತ ಹೇಳಿದ್ಲು. ಸೊ ಪ್ಲೇ ಏರಿಯಾಗೆ ಹೋಗಿ ಅಲ್ಲಿ 1 ಅಥವಾ 2 ಅವರ್ಸ್ ಆಯಿತು. ಅವಳು ಪ್ಲೇ ಏರಿಯಾದಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತುಂಬ ಚೆನ್ನಾಗಿ ಗೇಮ್ಸ್ಗಳೆಲ್ಲ ಆಡಿದ್ಲು. ನಾವಿನ್ನೇನು ಅವಳು ಆಡ್ತಾ ಇರ್ಬೇಕಾದ್ರೆ ನಾವು ನೋಡ್ತಾ ಕೂತಿದ್ವಿ.
ನಾನು ಹೇಳಿದ್ದೆ ಈ ವಿಡಿಯೋದಲ್ಲಿ ನನ್ನ ಒಂದು ಪರ್ಸ್ನಲ್ ವಿಷಯನ ನಾನು ಶೇರ್ ಮಾಡ್ಕೋತೀನಿ ಅಂತ ಹೇಳಿ. ಬಟ್ ಈ ವಿಷಯ ಶೇರ್ ಮಾಡಬೇಕಾ ಬೇಡವಾ ನನಗೆ ಗೊತ್ತಾಗ್ತಾಯಿಲ್ಲ. ಏಕೆಂದರೆ ಲಾಸ್ಟ್ ಟೈಮ್ ಕೂಡ ತುಂಬ ಖುಷಿಯಿಂದ ಶೇರ್ ಮಾಡಿದೆ, ಬಟ್ ಏನೇನೋ ಆಗೋಯಿತು. ಈ ಸಲನೂ ತುಂಬ ಡಿಲೇ ಮಾಡಿ ತುಂಬ ಯೋಚನೆ ಮಾಡಿ ಪರ್ಸ್ನಲ್ ವಿಷಯ ಆಗಿರೋದ್ರಿಂದ ಶೇರ್ ಮಾಡ್ಕೋಬೇಕಾ ಬೇಡವಾ ಅಂತ ಹೇಳಿ ಯೋಚನೆ ಮಾಡಿ ಈಗ ಫೈನಲಿ ಎಲ್ಲ ಓಕೆ ಅಂತ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಇವತ್ತು ಇನ್ನೊಂದು ಕಡೆ ಹೋಗಬೇಕು, ಯಾಕಂದರೆ ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಹಾಸ್ಪಿಟಲ್ ಅಂದ ತಕ್ಷಣ ಗೊತ್ತಾಗಿರುತ್ತೆ ಮೇ ಬಿ Good News. ಹೌದು, ನನಗೆ 5 ಕಂಪ್ಲೀಟಾಗಿ 6 ಮಂತ್ ರನ್ನಿಂಗು ಕನ್ಸೀವಲ್ಲಿದ್ದೀನಿ. ಸೊ ಹಾಗೆ ಹಾಸ್ಪಿಟಲ್ಗೆ ಹೋಗಬೇಕು. ವೆಡ್ಡಿಂಗ್ ಆ್ಯನಿವರ್ಸರಿ ದಿನವೇ ಚೆಕಪ್ ಕೂಡ ಇತ್ತು. ಸೊ ಹಾಗೆ ಹೋಗಿ ಚೆಕಪ್ ಅಂತಲ್ಲ, ಸ್ಕ್ಯಾನಿಂಗು ಎಲ್ಲ ಇತ್ತು. ಹಾಗೆ ಮುಗಿಸ್ಕೊಂಡು ಬರೋಣ, ಒಂದೇ ದಿನ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಹೊರಗಡೆ ಹೋದಂಗೂ ಆಗುತ್ತೆ, ಜೊತೆಗೆ ಸ್ವಲ್ಪ ಹಾಸ್ಪಿಟಲ್ ಕೆಲಸನೂ ಮುಗಿಸ್ಕೋಬೋದು ಅಂತೇಳಿ ಒಂದೇ ದಿನ ಎಲ್ಲ ಮುಗಿಸ್ಕೊತಾ ಇದ್ದೀವಿ. ಹಾಗೆ ಹೋಗ್ತಾ ಮಗಳಿಗೂ ಹೀಗೆಲ್ಲ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋದ್ವಿ. ಇದು ನನ್ನ ಪರ್ಸ್ನಲ್ ವಿಷಯ ಆಗಿದೆ. ತುಂಬ ಲೇಟಾಗಿ ಶೇರ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಬೇಗ ಶೇರ್ ಮಾಡ್ಕೊಳ್ಳೋದು ಬೇಡ ಅನ್ನಿಸ್ತು. ಹಾಗಾಗಿ ತುಂಬ ಲೇಟಾಗಿ ನಾನು ಇದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಹೊಟ್ಟೆ ಎಲ್ಲ ಹಸಿತಾ ಇತ್ತಲ್ಲ, ಹೋಗಿ ಹಾಗೆ ಸ್ವಲ್ಪ ಊಟ ಗೀಟ ಮಾಡಿಕೊಂಡು ನಂತರ ಹಾಸ್ಪಿಟಲ್ಗೆ ಹೋದ್ವಿ. ನಾನು ತೋರಿಸ್ತಾ ಇರೋ ಹಾಸ್ಪಿಟಲ್ ಬಂದು ನೇಟಸ್ ವುಮೆನ್ಸ್ ಆ್ಯಂಡ್ ಚಿಲ್ಡ್ರನ್ಸ್ ಹಾಸ್ಪಿಟಲು. ಈ ಹಾಸ್ಪಿಟಲ್ ಹೋಗಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡು ಇದಾಗಿತ್ತು ನನ್ನ ಇವತ್ತಿನ ಸಿಂಪಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಇನ್ನೂ ಒಳ್ಳೊಳ್ಳೆ ವ್ಲಾಗ್ಸ್ ಬರ್ತಾ ಇರುತ್ತೆ. ನನ್ನ ಈ ಪ್ರೆಗ್ನೆನ್ಸಿ ಜರ್ನಿಯ ವ್ಲಾಗ್ಸ್ಗಳು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಆಫ್ಟರ್ ಡೆಲಿವರಿ ವ್ಲಾಗ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ, ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಮುಂದೆ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿರ್ತೀನಿ.